ಬದಲಾವಣೆ ನಾನು ಆಗಲೇ ಹೇಳಿಬಿಟ್ಟೆ, ಕೆಲವು ನೈಜ ವಿಚಾರಗಳ ಮೇಲೆ ರಾಜಕಾರಣ ಮಾಡೋಣ. ಯಾರ್ಯಾರು ಹಣೆ ಬರ್ದಾಗ ಏನು ಬರ್ದದು ಆಗಿರ್ತದೆ. ನಾನು ಭಾಳ ಸಲ ಹೇಳಿನೂ, ಮತ್ತೊಮ್ಮೆ ಮತ್ತೊಮ್ಮೆ ಅದನ್ನು ಪ್ರಸ್ತಾಪ ಮಾಡ್ಲಿಕ್ಕೆ ಹೋಗಂಗಿಲ್ಲ. ಚುನಾವಣೆ ಪೂರ್ವದೊಳಗೆ ಏನು ಮಾತುಕತೆಗಳಾಗ್ಯಾವ, ಆ ಮಾತಿನಾಗ ನಡ್ಕೋತಾರಿಲ್ಲ ಅಂತ ನಾನು ನೋಡ್ತಾ ಇದ್ದೀನಿ. ಅವ್ರು ಮಾಡಿ ನಿನ್ನೆ ಒಬ್ಬರದ್ದು ಸ್ಟೇಟ್ಮೆಂಟ್ ನೋಡಿದೆ ನಾನು, ಇಲ್ಲ ಕೆಲವರು ಇದು ಆದದ್ದು ಅಂತೇಳಿ. ನಿಮ್ಗೊಂದು ಮಾತು ಹೇಳ್ಬಿಡ್ತೀನಿ ನಾ, ಬಿಜಾಪುರ ಜಿಲ್ಲೆ ಒಳಗೆ ಅವಕಾಶ ವಂಚಿತ ಕ್ಷೇತ್ರ ಯಾವ್ದಾರು ಇದ್ರೆ ಅದು ಇಂಡಿ. ಸ್ವತಂತ್ರದ ನಂತರ ಇವತ್ತಿನ ತನಕ ಇಂಡಿ ವಿಧಾನಸಭಾ ಕ್ಷೇತ್ರಕ್ಕೆ ಸಚಿವ ಸ್ಥಾನ ಸಿಕ್ಕಿಲ್ಲ. ಅದು ಕಾರಣಗಳನ್ನು ಹೇಳಕ್ಕೆ ಹೋಗೋದಿಲ್ಲ, ಅದನ್ನು ವಿಶ್ಲೇಷಣೆಗೂ ಹೋಗಂಗಿಲ್ಲ ನಾನು. ಆಮೇಲೆ ಎರಡನೇದ್ದು, ಈಗ ನಿನ್ನೆ ಒಬ್ಬರು ಸ್ಟೇಟ್ಮೆಂಟ್ ನೋಡಿದೆ ನಾನು, ಅವರು ಫಸ್ಟ್ ಟೈಮ್ MLA ಆದಕ್ಕೆ ಮಂತ್ರಿಗಳಾಗ್ಯಾರ ಅವರು. ಬಂಗಾರಪ್ಪನವ್ರ ಕಾಲದಾಗ 1989ರಾಗ ಸನ್ಮಾನ್ಯ ದಿವಂಗತ ವೀರೇಂದ್ರ ಪಾಟೀಲ್ರ ನೇತೃತ್ವದೊಳಗಿನ ಚುನಾವಣೆ ಆಗಿತ್ತು. 178ರಿಂದ 80 ಸ್ಥಾನಗಳು ಬಂದಿದ್ದವು. ಸೊ ಮೊದಲನೇ ಸರ್ಕಾರದ ಎಂದು ಯಾರೂ ಸಚಿವರಾಗಲಿಲ್ಲ. ಬಂಗಾರಪ್ಪನವರ ಸಚಿವ ಸಂಪುಟದೊಳಗೆ ನಮ್ಮ ಜಿಲ್ಲೆಯನ್ನು ಪ್ರತಿನಿಧಿಸ್ತಕ್ಕಂಥವ್ರು ನಾಡಗೌಡರು ಮತ್ತು ಉಸ್ತಾದವರಾದರು. ನಂತರ ಮೊಯ್ಲಿಯವರು ಮುಖ್ಯಮಂತ್ರಿಗಳಾದರು. ಆ ಸಂದರ್ಭದಾಗ BS Patil ಸಾಸ್ನೂರವರು ಮತ್ತು BS Patil ಮನಗುಳಿಯವರಾದರು. ನಿಮಗೆಲ್ಲರಿಗೆ ಆಗಿನವರು ಏನಿದ್ರೆ ನಿಮಗೆಲ್ಲ ಮಾಹಿತಿ ಇದ್ದೇ ಇರ್ತದೆ. ಸೊ ಅದಕ್ಕೆ ಫಸ್ಟ್ ಟೈಮ್ದಾಗ ಆದವ್ರು ಯಾಕೆ ಕೊಟ್ರು ಅವಾಗ ಬಂಗಾರಪ್ಪನವರು? ಮೊಯ್ಲಿಯವರು ಹಿರಿಯರಿಗೆ ಯಾಕೆ ಕೊಟ್ಟರು? ಸೊ ಆ ಯಾರ್ಯಾರು ಇಲೆಕ್ಟ್ ಆಗಿದ್ದರು ಅವಕಾಶ ಯಾರೆಲ್ಲ ಸಿಕ್ತು. ಆದ್ರೆ ನಮ್ಮ ಭಾಗಕ್ಕೆ ಸಿಗಲಿಲ್ಲ ಅವಾಗ ಕಲ್ಲೂರವ್ರಿಗೆ. ಯಾರ್ಯಾರು ಕಲ್ಲೂರವರು ಆ ಟೈಮ್ನಾಗ ಇದ್ರು, ಅವರು ಆಗಲಿಲ್ಲ. ಬೋರ್ಡ್ ಚೇರ್ಮನ್ ಆದರು ಅವರು, ಲ್ಯಾಂಡ್ ಆರ್ಮಿ ಬೋರ್ಡ್ ಚೇರ್ಮನ್ರಾದರು. ಸೊ ನಾನು ಅದನ್ನು ವಿಶ್ಲೇಷಣೆ ಮಾಡ್ಲಿಕ್ಕೆ ಹೋಗೋದಿಲ್ಲ. ಈಗ ಅವ್ರು ಹೋದ ಸಲ ಆಯ್ಕೆ ಆಗಿರಲಿಲ್ಲ. ನಾವು ಮೂರೇ ಜನ ಇದ್ದೀವಿ ಆ ಶಾಸಕರು. ಏನು ಹೋದ ಚುನಾವಣೆ, ಅಸೆಂಬ್ಲಿ ಚುನಾವಣೆ ಏನು 2023 ಚುನಾವಣೆ ಇತ್ತು, ಆ ಸಂದರ್ಭದಾಗ ನಮ್ಮ ಮೂರು ಮಂದಿ ಕರೆದಿದ್ರು. ಮೂರು ಮಂದಿ ಕರೆದು ಇಂಡಿವಿಜುವಲಾಗಿ ಮಾತಾಡಿದ್ದಾರೆ. ಆಮೇಲೆ ದಿಲ್ಲಿ ಒಳಗೆ ಯಾರು ಅಗ್ರಗಣ್ಯ ನಾಯಕರದಾರೆ ಅವ್ರು ನನಗೆ ಮಾತು ಕೊಟ್ಟಾರ. ನಾನು ನೋಡ್ಲಾಕತ್ತೀನಿ ವೆದರ್ ಅವ್ರು ತಮ್ಮ ಮಾತನ್ನು ಉಳಿಸ್ಕೋತಾರೋ ಇಲ್ಲೋ ಅಂತೇಳಿ. ನಾನು I will waiting for that. ಆಮೇಲೆ ಅದನ್ನು ಈ ಸಲ ನನ್ನ ಭಾಗದ ಜನ, ನಾನು ಭಾಳ ಡಿಸಿಪ್ಲಿನ್ ರಾಜಕಾರಣ ಮಾಡ್ತೀನಿ, ನಿಮ್ಗೆ ಗೊತ್ತದ. ಮೊನ್ನೆ ಮುಖ್ಯಮಂತ್ರಿಗಳು ಇಂಡಿ ನಗರಕ್ಕೆ ಬರೋ ಒಳಗೆ ನಮ್ಮ ದೊಡ್ಡ ದಾಂಧಲೆ ಎಬ್ಬಿಸ್ಬೇಕತ್ತಿದ್ರು. ನಾನು ಒಂದೇ ಕೈ ಮುಗಿದೆನು, ನೀವು ಯಾರೇ ಒಂದು ಶಬ್ದ ಇದನ್ನು ಮಾತಾಡಿದ್ರಿ ಅಂದ್ರೆ ನಾನು ಇನ್ನೊಮ್ಮೆ ರಾಜಕಾರಣದಾಗ ಇರಂಗಿಲ್ಲ. ನಾವೆಲ್ಲ ಡಿಗ್ನಿಫೈಡಾಗಿ ರಾಜಕಾರಣ ಮಾಡಿದ್ದೀವಿ, ನಮ್ಮದೇ ಆದಂಥ ತತ್ವ ಸಿದ್ಧಾಂತಗಳಿಂದ ರಾಜಕಾರಣ ಮಾಡಿದ್ದೀವಿ, ಒಂದೇ ಪಾರ್ಟಿಯಿಂದ ರಾಜಕಾರಣ ಮಾಡಿದ್ದೀವಿ. ನಂದು ಎರಡನೇ ಜನ್ರೇಷನ್. ಇನ್ನೊಂದು ಹೇಳ್ಬಿಡ್ಲೆ, 24 ಕ್ಯಾರೆಟ್ ಅಂತ ಕರೀತಾರೆ ಗೊತ್ತಲ್ಲ ಈ ಜಿಲ್ಲೆಯ ರಾಜಕಾರಣದ ಕಾಂಗ್ರೆಸ್ನಾಗ I have 24 carat, 22 carat ಅಲ್ಲ. ಆಮದು ವಸ್ತುನೂ ನಾನಲ್ಲ. ನಾನು ಇಲ್ಲೇ ಹುಟ್ಟಿನೋ, ಮತ್ತು ಇವರು ಅಧಿಕಾರ ಕೊಟ್ಟರೂ ಇಲ್ಲಿ ಇರ್ತೀನೋ, ಕೊಡ್ಲಿಕ್ಕಂದ್ರೂ ಇಲ್ಲೇ ಇರ್ತೀನೋ.
ಆದ್ರೆ ಅಧಿಕಾರದಾಗ ಇರ್ತೀನಿಲ್ಲೋ ಗೊತ್ತಿಲ್ಲ, ಆದ್ರೆ ಕಾಂಗ್ರೆಸ್ಸಕ್ಕೆ ನನ್ನ ಸಾಯತನ ಒಂದು ಮತ ಹಾಕಿ ಸಾಯ್ತೇನೆ. That is my personal commitment. ಇದು ನನ್ನ ಸಿದ್ಧಾಂತದ ರಾಜಕಾರಣ ಮಾಡಿನೂ, ಆ ತತ್ವಗಳನ್ನು ಇಟ್ಕೊಂಡೇ ರಾಜಕಾರಣ ಮಾಡೀನಿ ಈ ಜಿಲ್ಲೆದಾಗ. ಅದನ್ನು ಗೊತ್ತದ ಹೇಳಿ 8 ಇಲೆಕ್ಷನ್ ನನ್ನ ಮಂತನಕ್ಕೆ 4 ZP, 4 MLA. ಇನ್ನೂ 2.5 ವರ್ಷ ಆದ್ರೆ 40 ವರ್ಷ ಅಧಿಕಾರದಾಗ ಇದ್ದಂಗೆ ನನ್ನ ಮಂತನ ಈ ಜಿಲ್ಲೆಯ ರಾಜಕಾರಣದಾಗ. ಅದು ವಿಶೇಷವಾಗಿ Indi, the most criminal, the most unhealthy ಅಂತಲ್ಲೇ ಕಮಿಟ್ಮೆಂಟ್ದಿಂದ ರಾಜಕಾರಣ ಮಾಡಿನೂ, ಆ ಸಿದ್ಧಾಂತದಿಂದ ಮಾಡಿನೂ. ಅಂತ ಈ ನಿರ್ಣಯದಾಗ ಇವ್ರು ಏನಾರು ಲೋಪ ಆದ್ರಂದ್ರೆ I will take a drastic steps. ಅದನ್ನು ಈಗ ಹೇಳಂಗಿಲ್ಲ, ಅದು ಮಾಡಿ ತೋರಿಸ್ತೇನೆ.
ಸರ್, ಕೊನೆಯಲ್ಲಿ ಶ್ರೀಗಳಿಗೆ ನಿರ್ಬಂಧ ವಿಚಾರ ಸರ್.
ಈಗ ತಮ್ಮ ಬಗ್ಗೆ ಸರ್.
ಜಿಲ್ಲಾ.